ಆರು ಗಂಟೆಯ ನಂತರ ಕಸವನ್ನು ಗುಡಿಸಿದರೆ ಒಳ್ಳೆಯದಾ? ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ ಒರೆಸಿಬಿಡುತ್ತಾರೆ. ಮಧ್ಯಾಹ್ನದ ನಂತರ ಅಂದರೆ ಸಂಜೆಯ ಹೊತ್ತಿಗೆ ನಾಲ್ಕರಿಂದ ಐದು ಗಂಟೆಯಲ್ಲಿ ಇನ್ನೊಮ್ಮೆ ಕಸವನ್ನು ಗುಡಿಸಿ ಮುಗಿಸುತ್ತಾರೆ. ಆರರ ನಂತರ ಅಂದರೆ ಸೂರ್ಯಾಸ್ತದ ನಂತರ ಕಸ ಗುಡಿಸುವುದಿಲ್ಲ, ಏಕೆಂದರೆ ಗುಡಿಸಲು ಹೋದರೆ ಹಿರಿಯರು ಬೈಯುತ್ತಾರೆ. ಕಾರಣ, ಪೊರಕೆಯು ಅವಲಕ್ಷಣದ ಸಂಕೇತ. ಲಕ್ಷ್ಮಿ ಒಂದು ಸಲ ಮನೆ ಬಿಟ್ಟು ಹೋದರೆ ದರಿದ್ರ ಅಂಟುಕೊಳ್ಳು ಅಂಟಿಕೊಳ್ಳುತ್ತದೆ ಎಂದು ನಂಬಿಕೆ. ಕಾರಣ ಇಷ್ಟೇ ಫ್ರೆಂಡ್ಸ್. ಸೂರ್ಯಾಸ್ತದ ನಂತರ ಸಂಜೆ ದೀಪ ಇಡುವ ಅಭ್ಯಾಸ, ಆ ಸಮಯದಲ್ಲಿ ಲಕ್ಷ್ಮಿ ಮನೆಗೆ ಬರುತ್ತಾಳೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಆ ಸಮಯದಲ್ಲಿ ಕಸ ಗುಡಿಸಿದರೆ ಲಕ್ಷ್ಮಿ ಹೊರಗೆ ಹೋಗುತ್ತಾಳೆ ಎಂಬ ನಂಬಿಕೆಯೂ ಇದೆ. ಮತ್ತು ಹಿಂದಿನ ಕಾಲದಲ್ಲಿ ಕರೆಂಟ್ ಇರುತ್ತಿರಲಿಲ್ಲ. ಬೆಳಕಿನ ಸಮಸ್ಯೆಯಿಂದ ಆ ಸಮಯದಲ್ಲಿ ಕಸ ಗುಡಿಸಿ ಹೊರಗೆ ಹಾಕುವುದರಿಂದ ಬೆಲೆ ಬಾಳುವ ವಸ್ತುಗಳು ಗುಡಿಸುವಾಗ ಕಸದ ಜೊತೆ ಹೋಗಬಾರದು ಎಂದು ಇರಬಹುದು ಫ್ರೆಂಡ್ಸ್. ಆದರೂ ನಮ್ಮ ಹಿರಿಯರು ಏನೇ ಮಾಡಿದ್ರೂ ಅದರ ಹಿಂದೆ ಒಂದು ಕಾರಣವಿರುತ್ತೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.